ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಈ ಕಡೆ ಅಶ್ವಿನಿ ಎಲ್ಲರಿಗೂ ಕೂಡ ಬಟ್ಟೆ ತಂದಿರ್ತಾಳೆ. ಆ ಬಟ್ಟೆ ತಂದು ಅದಕ್ಕೆ ಎಲ್ಲಿ ತಮ್ಮ ದುಡ್ಡು ಅಂತ ಕೇಳ್ತಾನೆ ಶ್ರವಣ್. ಅಪ್ಪ, ನಾನು ಕೆಲಸ ಮಾಡಿ ಉಳಿಸ್ಕೊಂಡಿದ್ದ ದುಡ್ಡಲ್ಲಿ ತಗೊಂಡ್ ಬಂದೆ, ಬಹಳಷ್ಟು ಸಿಂಪಲ್ ಆಗಿ ತಂದಿದ್ದೀನಿ, ನನ್ನ ಯೋಗ್ಯತೆಗೆ ತಕ್ಕ ಹಾಗೆ ಅಂತ ಹೇಳಿ ಎಲ್ರಿಗೂ ಕೂಡ ಸೀರೆ ಹಂಚುತ್ತಾಳೆ. ಆದ್ರೆ ಒಂದೇ ತರನಾದಂತ ಮೂರ್ ಸೀರೆ ತಂದಿರ್ತಾಳೆ. ಆ ಮೂರ್ ಸೀರೆ ತಂದ್ಬಿಟ್ಟು ಲೆಕ್ಕಾಚಾರ ಆಗ್ತಾ ಇರ್ತಾಳೆ. ಈ ಮೂರ್ ಸೀರೆನಲ್ಲಿ ಏನಕ್ಕೋಸ್ಕರ ತಂದಿದ್ದೀನಿ ಅಂತ ಅಂದ್ರೆ, ನಾನು ಇದನ್ನ ಮುಸ್ಕಾಕೊಂಡು ಅಜಿತ್ ಕೈಲಿ ತಾಳಿ ಕಟ್ಟಿಸ್ಕೊಳೋಕೆ. ಈ ಸೀರೆ ಒಂದೇ ತರ ಇದ್ರೆ ತಾನೇ ನಾನು ತಾಳಿ ಕಟ್ಟಿಸ್ಕೊಳೋಕೆ ಸುಲಭ ಆಗೋದು. ಹಾಗಾಗಿ ನಾನು ಒಂದೇ ತರ ಸೀರೆ ತಂದಿರೋದು, ನನಗೇನು ಹುಚ್ಚ ಇವ್ರಿಗೆಲ್ಲ ಸೀರೆ ತರೋಕೆ ಅಂತ ಹೇಳಿ ಹೇಳ್ತಾಳೆ. ಆದ್ರೆ ಈ ಕಡೆ ದೇವಯಾನಿ ಅವಳ ಲೆಕ್ಕಾಚಾರನೇ ಬೇರೆ. ಸಂಗೀತ, ನಿನ್ ಸೊಸೆನ ಪೂಜೆ ಕೂರ್ಸೋಕ್ಕೋಸ್ಕರ ನಾಟಕ ಆಡ್ಕೊಂಡು ಹುಷಾರಿಲ್ಲ ಅಂತ ನಟನೆ ಮಾಡಕ್ ಶುರು ಮಾಡಿದೀಯಾ, ನೋಡು ಹೇಗ್ ಗೇಮ್ ಆಡ್ತೀನಿ ಅಂತ ಹೇಳಿ. ಯಾವುದೇ ಕಾರಣಕ್ಕೂ ಕೂಡ ನಿನ್ನ ಸೊಸೆ ನಿನ್ನ ಅಜಿತ್ತು ಪೂಜೆ ಕೂರು ಹಾಗಿಲ್ಲ, ಹಾಗ್ ಮಾಡ್ತೀನಿ ನಾನು. ಯಾರು ಕೂಡ ಪೂಜೆ ಕೂರು ಹಾಗಿಲ್ಲ, ನನ್ನ ಮಗಳೇ ಇಲ್ಲಿ ಕೂರೋದು ಅಂತ ಹೇಳಿ ಅವಳ ಲೆಕ್ಕಾಚಾರ. ಇಲ್ಲಿ ಮನಸ್ವಿನಿ ನಾಟಕ ಮಾಡ್ಕೊಂಡು ಅಶ್ವಿನಿ ಯಾವಾಗ ಸೀರೆ ತಂದು ಕೊಡ್ತಾಳೋ, ಸೀರೆ ತಂದು ಕೊಡ್ತಿದ್ದಾಗೇನೆ ಅಜಿತ್ ಭೂಮಿ ಜೊತೆ ಹೇಳ್ತಾನೆ, ಭೂಮಿ ಇಲ್ಲಿ ಏನೋ ಗೇಮ್ ಪ್ಲಾನ್ ನಡೀತಾ ಇದೆ ಇಲ್ಲಿ, ಖಂಡಿತ ಸುಮ್ ಸುಮ್ನೆ ಏನಕ್ಕೆ ತರ್ತಾಳೆ ಸೀರೆನ, ದೊಡ್ಡದಾಗೆ ನಾಟಕ ಶುರು ಮಾಡಿದಾಳೆ, ದೊಡ್ಡದಾಗೆ ಪ್ಲಾನ್ ನ ಶುರು ಮಾಡಿದಾಳೆ, ಕ್ರಿಯೇಟ್ ಮಾಡ್ಕೊಂಡಿದ್ದಾಳೆ, ನಾವು ಹುಷಾರಾಗಿರ್ಬೇಕು, ಜೋಪಾನ, ಅಲರ್ಟ್ ಆಗಿರೋಣ. ಹಾಗಂದಾಗ ಭೂಮಿ, ಹೌದು ಸಾಹೇಬ್ರೆ, ಹಾಗಾದ್ರೆ ಅವಳು ಏನು ಪ್ಲಾನ್ ಮಾಡಿದಾಳ ಹಾಗಾದ್ರೆ ಸೀರೆ ತಂದ್ಬಿಟ್ಟು? ಅದಕ್ಕೆ ಅಜಿತ್ ಹೇಳ್ತಾನೆ, ಹೌದು ಮತ್ತೆ ಇನ್ನೇನಂತ ಅನ್ಕೊಂಡಿದ್ಯಾ, ಸುಮ್ ಸುಮ್ನೆ ತೀರ ಸೀರೆ ತರೋಕೊಳಗೇನು ಮೆಂಟ್ಲ ಹೇಳು, ಹಾಗಾಗಿ ಸೀರೆ ತಂದಿರೋದು. ಇಲ್ಲೇನೋ ಮಾಡ್ತಾ ಇದಾರೆ, ಇದ್ರಲ್ಲಿ ಮಾತ್ರ ನಾವು ಆದಷ್ಟು ಕೇರ್ಫುಲ್ ಆಗಿರ್ಬೇಕು. ಅಂತೂ ಅಜಿತನಿಗೆ ಅನುಮಾನ ಬಂದೋಗಿದೆ, ಇನ್ನು ಯಾವುದೇ ತರದ ಈ ನಾಟಕದಲ್ಲಿ ಗೆಲ್ಲೋಕ್ ಸಾಧ್ಯನೇ ಇಲ್ಲ. ಅಶ್ವಿನಿ ಆ ತೆರನಾಗಿ ಕಣ್ಣಿಟ್ಟಿದ್ದಾನೆ, ಸರ್ಪಗಾವಲು ಅಂತಲೇ ಹೇಳ್ಬೇಕು, ಆ ತೆರನಾದಂತಹ ಕಣ್ಣಂತೂ ಇಟ್ಬಿಟ್ಟಿದ್ದಾನೆ ಅಜಿತ್ತು. ಈ ಕಡೆ ಭೂಮಿ ಎಲ್ಲ ಅವನ ಜೊತೆ ಮಾತಾಡಾದ್ಮೇಲೆ ಅಡ್ಗೆ ಮನೆಗೆ ಹೋಗ್ತಾಳೆ. ಅಡ್ಗೆ ಮನೆಗೆ ಹೋಗಿ ಚಪಾತಿ ಹಿಟ್ಟು ಕಲಿಸ್ತಾ ಇರ್ತಾಳೆ. ಚಪಾತಿ ಹಿಟ್ಟು ಕಲಿಸ್ಬೇಕಾದ್ರೆ ಅಜಿತ್ ಬರ್ತಾನೆ. ಅಜಿತ್ ಬಂದ್ಬಿಟ್ಟು ಅಲ್ಲಿ ಕೂದ್ಲು ಮುಂದಕ್ಕೆ ಹಾರಾಡ್ತಾ ಇರ್ತದೆ, ಅವಳಿಗೆ ಚಪಾತಿ ಹಿಟ್ಟು ಕಲ್ಸಕ್ಕಾಗೋಲ್ಲ, ಅದನ್ನ ಹಿಂದಕ್ಕೆ ಸರಗಿಸ್ತಾನೆ. ಹಿಂದಕ್ಕೆ ಸರಗಿಸಿದ ತಕ್ಷಣ ಅವಳು ಅಪ್ಪ ಅಂತ ಹೇಳಿ ಗಾಬರಿ ಆಗ್ತಾಳೆ. ಗಾಬರಿಯಾಗಿ ಹಿಂತಿರುಗ್ತಾಳೆ. ಹಿಂತಿರುಗ್ತಿದ್ದಾಗನೆ, ಲೈ ಮೆಂಟ್ಲು, ಅದ್ಯಾಕಂಗ ಅಷ್ಟು ಕೂಗಾಡ್ತಿದೀಯಾ, ನಾನು ಕೂದ್ಲು ಮುಂದಕ್ಕೆ ಬರ್ತಾ ಇತ್ತು, ಚಪಾತಿಗೆ ಡಿಸ್ಟರ್ಬ್ ಆಗ್ತಾ ಇತ್ತು, ಅದನ್ನ ಕಲಿಸ್ಲಿಕ್ಕೆ. ಹಾಗಾಗಿ ನಾನು ಕೂದಲು ಸರಗ್ಸಕ್ ಬಂದೆ ಅಷ್ಟೇ ನಾನು ಮಾಡಿದ್ದು. ಭೂಮಿ ಇದ್ದವಳು ಸುಮ್ ಸುಮ್ನೆ ನಾಟಕ ಆಡ್ಕೊಂಡ್ ಬರ್ಬೇಡಿ ನೀವು. ಏನ್ ನಾಟಕ ಆಡೋದು? ಹೋಗಿ ಹೋಗಿ ನಿನ್ನ ಹತ್ರ ಹೇಳು. ಅಲ್ಲ ಸಾಹೇಬ್ರೆ, ನನ್ನನ್ನು ಮುಟ್ಟೋಕೆ ಏನಾದ್ರೂ ಕಾರಣ ಹುಡ್ಕೊಂಡ್ ಬರ್ತೀರಲ್ವಾ? ಲೇ ಮೆಂಟ್ಲು, ನೀನ್ ಹುಡ್ಕೋದ? ನೀನ್ ಮುಟ್ಟೋದು ಇಲ್ಲ, ಗೊತ್ತಾಯ್ತಾ? ಈ ಕಂಬಳಿ ಹುಳ ಸೇರ್ಕೊಂಡ್ರೆ ಹೆಂಗಾಗುತ್ತೆ ನೋಡು, ಆಗಾಗುತ್ತೆ. ಎಷ್ಟೊತ್ತು ಸುಧಾರ್ಸ್ಕೋಬೇಕು ಗೊತ್ತಾ? ನಿನ್ನನ್ನು ಮುಟ್ಬಿಟ್ಟು. ಅಯ್ಯ ಮೆಂಟ್ಲು, ನಾನು ಯಾಕೆ ನಿನ್ನನ್ನು ಮುಟ್ಟಕ್ ಬರ್ಲಿ? ಮುಟ್ಟಕ್ಕೋಸ್ಕರ ನಾನು ಯಾಕೆ ಸಂದರ್ಭ ಹುಡ್ಕೊಂಡ್ ಬರ್ಲಿ ಹೇಳು? ಆಯ್ತು ಹೋಗಿ, ಆಯ್ತಲ್ಲ ಮಾಡಿದ್ದು ನೀವು ಸಹಾಯನ, ಹೊರಡ್ಬೋದು. ಈ ಕಡೆ ಹೊರಡ್ತಾನೆ. ಏಯ್ ಮೆಂಟ್ಲು, ಏನು ಇನ್ನೇನು ಅಂತ ಕೇಳ್ತಾನೆ. ಏನಿಲ್ಲ, ನಿಮ್ಗೆ ಏನಾದ್ರು ತಲೆ ಕೆಟ್ಟಿದ್ಯಾ ಅಂತ. ಆ ನಿನ್ನಿಂದ ಈಗ ಮೆಂಟ್ಲಾಗ್ತಿದ್ದೀನಿ, ಮಾತ್ರೆ ತಗೋಬೇಕು ಮೊದ್ಲು. ದಾರಿ ಬದಲಾಯಿಸ್ಕೊಂಡು ಹೋಗ್ತಾ ಇರ್ತಾನೆ. ಆಗ ಸಾಹೇಬ್ರೆ ಆ ಕಡೆ ಎಲ್ಲ ಈ ಕಡೆ ಗೊತ್ತು ನನಗೆ ಅಂತೇಳಿ ಸರಿಯಾದ ದಾರಿ ಹಿಡಿದು ರೂಮಿಗೆ ಹೊರಡ್ತಾನೆ. ರೂಮ್ಗೆ ಹೋಗ್ತಿದ್ದಾಗೇನೆ ಭೂಮಿ ಇದ್ದವಳು ಮೆಂಟ್ಲೆಲ್ಲ ಸೈಕೋಪಾತ್ ಅಂತ ಅನ್ಕೊಂಡ್ ನಗ್ತಾಳೆ. ಸರಿ ರೂಮಿಗೆ ಬರ್ತಾನೆ. ರೂಮಿಗೆ ಬರ್ತಿದ್ದಾಗೇನೆ ಈ ಕಡೆ ಅಪೂರ್ವ ಅವಳಿಗವಳೆ ಮಾತನಾಡ್ಕೊತಾ ಇರ್ತಾಳೆ. ಅಲ್ಲಿ ಈಗಾಗ್ಲೇ ಕೇಳಿಸ್ಕೊಬಿಟ್ಟಿರ್ತಾಳೆ. ಇಲ್ಲಿ ಸಂಗೀತ ಪೂಜೆ ಕೂರೋದಿಲ್ಲ, ಸುಮ್ಮನೆ ಹುಷಾರಿಲ್ದಂಗೆ ನಾಟಕ ಆಡ್ತೀನಿ ಅಂತ ಹೇಳ ದೇವಯಾನಿ ಕೈಲಿ ಹೇಳೋದನ್ನ ಕೇಳಿಸ್ಕೊಂಡು ಫೋನ್ ಮಾಡಕ್ಕೆ ಅಂತ ಫೋನ್ ಎತ್ಕೋತಾಳೆ. ನಮ್ಮಮ್ಮ ಈ ತರ ನಾಟಕ ಆಡಿ ಆ ಭೂಮಿನ ಪೂಜೆ ಕೂರಿಸ್ತಾ ಇದ್ದಾಳ. ಜೊತೆಗಲ್ಲಿ ಅವಳು ಅಶ್ವಿನಿ ಬಟ್ಟೆ ತಂದಾಗ ಅವಳಿಗೆ ಯಾಕೆ ಕೊಡ್ತೀಯಾ, ಅವಳಿಗೆ ಕೊಡ್ಬೇಡ, ಅವಳಿಗೆ ನೂರೈವತ್ತು ನೂರು ರೂಪಾಯಿ ಸೀರೆ ಕೊಡ, ಯೋಗ್ಯತೆ ಅಷ್ಟೇನೆ ಅಂತ ಅಂದಾಗ ಅಲ್ಲಿ ಸರಿಯಾಗಿ ಉಗ್ದಿರ್ತಾನೆ ಅಜಿತ್ತು. ಹೇಯ್ ಅಪ್ಪು, ಇನ್ನೊಂದ್ಸಲ ಈಗ ಮಾತಾಡಿಯಾ, ಅವಳು ನನ್ನ ಹೆಂಡತಿ ಭೂಮಿ ಅಜಿತ್ ನಾರಾಯಣ್, ಅವಳು ಇಷ್ಟಪಟ್ರೆ ಈ ಕ್ಷಣದಲ್ಲಿ ಲಕ್ಷ ಲಕ್ಷ ಸೀರೆ ತಂದು ಬಿಸಾಕ್ತೀನಿ, ಏನಂತ ಅನ್ಕೊಂಡಿದ್ಯ ಅವಳ ಬಗ್ಗೆ, ಏನಿದ್ರು ನಿನ್ನ ಮನೆಯಲ್ಲಿ ನಡ್ಸು ಅಂದಾಗ ಸಂಗೀತನೂ ಕೂಡ ನೀನ್ ಯಾಕೆ ಈ ಮನೇಲಿ ಇದೆಯಾ ಹೊರಟೋಗು ಅಂತ ಹೇಳಿ ಹೇಳ್ತಾರೆ. ಹೋಗ್ತೀನಪ್ಪ ಅಂತ ಹೇಳಿ ಹೋಗ್ತಾ ಇದ್ದವಳನ್ನ ರಮಣ್ಣು ಕರ್ಕೊ ಬರ್ತಾನೆ. ಇಷ್ಟೆಲ್ಲದರ ಮಧ್ಯೆ ಇವಳು ನಮ್ಮಮ್ಮನ ಈ ನಾಟಕನ ಏನಾದ್ರೂ ಮಾಡಿ ನಿಲ್ಲಿಸ್ಬೇಕು, ಹೇಗಾದ್ರೂ ಮಾಡಿ ಇಲ್ಲಿ ಪ್ಲಾನ್ ಮಾಡ್ಬೇಕು ನಾನೇ ಬೇರೆ ಅಂತ ಹೇಳಿ ಇವಳು ಶುರು ಹಚ್ಕೋತಾಳೆ. ಇದನ್ನ ಇಲ್ಲಿ ಅಂಜು ಕೇಳಿಸ್ಕೊಬಿಡ್ತಾಳೆ. ಅಂಜು ಕೇಳಿಸ್ಕೊಂಡು ಹೋಗಿ ಈಗ ಹಾಗಾದ್ರೆ ನೋಡ್ತೀನಿ, ಸೆರಗ್ ಮುಚ್ಕೊಂಡು ತಾಳಿ ಕಟ್ಟಿಸ್ಕೊಳ್ಳೋದಾ, ಸೆರಗ್ ಮುಚ್ಕೊಂಡು ಯಾರು ಕಟ್ಟಿಸ್ಕೊತಾರೆ, ನಾನೇ ಅಜಿತ್ ಹತ್ರ ತಾಳಿ ಕಟ್ಟಿಸ್ಕೊಳ್ಳೋದು. ಈ ಕಡೆ ದೇವ್ಯಾನಿನು ನನ್ನ ಮಗಳಿಗೆ ಹೇಗಾದ್ರೂ ಮಾಡಿ ತಾಳಿ ಕಟ್ಟಿಸ್ಬೇಕು, ಅಜಿತ್ ಮಾತ್ರ ಮತ್ತೊಮ್ಮೆ ಈ ಸೀತಾರಾಮ ಕಲ್ಯಾಣದಲ್ಲಿ ಭೂಮಿಗೆ ತಾಳಿ ಕಟ್ಟಬಾರ್ದು ಅಂತ ಹೇಳಿ ಅವಳ ಪ್ಲಾನು. ಹೀಗೆ ಈ ನಾಲ್ಕು ಜನದ ಈ ಸಂಚಿನ ನಡುವೆ ಇಲ್ಲಿ ಗೆಲ್ಲೋರು ಯಾರು ಅನ್ನುವಂಥ ಕುತೂಹಲಕಾರಿಯಾದಂಥ ಈ ಒಂದು ಸಂಚಿಕೆಯನ್ನ ನೋಡಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳು.